Hello everyone, welcome to Bhargavi vlogs, welcome to one more vlog. ಇವತ್ತು ಸಂಡೇ ಫ್ರೆಂಡ್ಸ್, ಬೆಳಗ್ಗೆನೇ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ನಮ್ಮ ಅತ್ತೆ ಮಗಳು ನಳಿನ ಇದ್ಲಲ್ಲ, ಅವಳು ಊರಿಗೆ ಹೋಗ್ತೀನಿ ಅಂತ ಹೇಳ್ತಾ ಇದ್ಲು. ಅದರಿಂದ ಅವಳನ್ನ ಬಿಟ್ಟು ಬರೋಕ್ಕೆ ಬೇಗನೆ ಎದ್ದು ರೆಡಿ ಆಗ್ತಾ ಇದ್ದೀನಿ. ಬನ್ನಿ ಹಾಗಾದರೆ ಸ್ಟಾರ್ಟ್ ಮಾಡೋಣ. ಬರ.
ಕರೆನ್ಸಿನೇ ಇಲ್ವಲ್ಲಕ್ಕ.
ಹಾಯ್ ಮಾಡು.
ಹಾಯ್.
ಹ್ಞೂ ಹ್ಞೂ ಬಾಯ್ ನಳಿನ, ನಿಕ್ಕಿ ಬಾಯ್.
ಬಾಯ್.
ಹುಷಾರಾಗಿ ಹೋಗು, ಬಾಯ್. ಫೋನ್ ಮಾಡು ಹೋದ್ಮೇಲೆ. ಇನ್ನ ಬಿಡೋದಕ್ಕೆ ಬಂದಿದ್ರೆ ಇಬ್ಬರು ಓಡ್ ಬಂದ್ಬಿಟ್ಟಿದ್ದಾರೆ ಎದ್ಬಿಟ್ಟು. ನಳಿನ ಬಿಟ್ಟು ಮನೆಗೆ ಬಂದ್ವಿ. ಇನ್ನು ಕಾಫಿನೂ ಕುಡ್ದಿಲ್ಲ, ಎದ್ದು ಬೇಗ ಎದ್ದು ಅವಳನ್ನ ಬಿಟ್ಬಿಟ್ಟು ಬಂದ್ವಿ. ಇವಾಗ ಫಸ್ಟ್ ಕಾಫಿ ಕುಡಿಬೇಕು. ಸಂಡೇ ಅಲ್ವಾ, ಸ್ವಲ್ಪ ಲೇಜಿ, ಸ್ವಲ್ಪ ಲೇಟಾಗಿ ಎದ್ದಿದ್ದೀವಿ ಎಲ್ರೂ. ನಮ್ಮಮ್ಮ ಎಲ್ಲ ಪಾತ್ರೆಗಳನ್ನೆಲ್ಲ ಎತ್ತಿಡ್ತಿದ್ದಾರೆ. ಇನ್ನು ನಾನು ಕಾಫಿ ಇಟ್ಕೊಂಡು ಕುಡಿಬೇಕು.
ಇದು ತಗೊಂಡ್ ಬಂದೈತೆ ತಿರುಪತಿನಿಂದ.
ಹ್ಞೂ ಫ್ರೆಂಡ್ಸ್, ಅವರಪ್ಪ ನಿನ್ನೆ ಮೊನ್ನೆ ಎಲ್ಲ ಟ್ರಿಪ್ ಹೋಗಿದ್ರು, ತಿರುಪತಿ, ಅರುಣಾಚಲಂ ಮತ್ತು ಕಂಚಿ ಕಂಚಿಗೆಲ್ಲನೂ. ಆದ್ದರಿಂದ ಏನಾದರೂ ತೊಗೊಂಡು ಬಂದರೆ ಇದು ತೊಗೊಂಡು ಬಂದಿದ್ದಾರೆ. ಇನ್ನು ಒಬ್ರಿಗೆ ತಂದರೆ ಅಳ್ತಾರಲ್ಲ, ಅದರಿಂದ ಇಬ್ರಿಗೂ, ಅವನಿಗೊಂದು ಇವಳಿಗೊಂದು ತಂದಿದ್ದಾರೆ ನೋಡಿ.
ಅಪ್ಪ
ಹ್ಞೂ ಹ್ಞೂ ಹ್ಞೂ
ದೇವಿಗೆ తెచ్చిసే ಕುಂಬಳು.
ಅಪ್ಪ జేజీకి తెచ్చిసి. ఎవరు తెచ్చింది?
ಪಪ್ಪ.
నీకేనా తెచ్చిండేది అది? పప్ప తెచ్చిండేదా? బాగుందా? బాగుందా? ఎట్లనేది అది?
ವಾ ಸೂಪರ್. ಮನೆ ನೋಡಿ ಫ್ರೆಂಡ್ಸ್ ಯಾವ ಥರ ಇದೆ. ಇನ್ನು ಕಸ ಏನು ಗುಡಿಸಿಲ್ಲ, ಇವಾಗೆಲ್ಲ ಕ್ಲೀನ್ ಮಾಡ್ಕೊಳ್ಬೇಕು. ನಾನು ಮತ್ತೆ ಸಿಗ್ತೀನಿ. ಹ್ಞೂ ಸರಲ್ಲಿ ರಾ. ಇನ್ನು ನಮ್ಮಮ್ಮ ತಿಂಡಿನ ಮಾಡ್ತಾ ಇದ್ದಾರೆ, ಏನು ಮಾಡ್ತಿದ್ದಾರೆ ನೋಡ್ತೀನಿ. ನೈಟೆಲ್ಲ ವೀಡಿಯೋಗಳನ್ನ ನೋಡ್ತಾರೆ ನಮ್ಮಮ್ಮ, ಆ ಅಡುಗೆ ಈ ಅಡುಗೆ ಅಂತ. ಬಟ್ ಲಾಸ್ಟ್ಗೆ ಏನು ಇಳಿಸ್ತಾರೆ ಅಂದರೆ ನೋಡಿ
<laughs> No, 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 no.
ನೋಡಿ ಲಾಸ್ಟ್ಗೆ ಇದನ್ನ ಇಳಿಸ್ತಾರೆ. ಈಸಿಯಾಗಿ ಹೋಗ್ಬಿಡುತ್ತಲ್ವ ನೋಡಿ. ಇದನ್ನು ಇದನ್ನು ಚಿತ್ರಾನ್ನ ಅಂತಾರೆ. ಡೈಲಿ ಎಲ್ಲರ ಮನೇಲಿ ಮಾಡ್ತಾನೇ ಇರ್ತೀರ ನೋಡಿ. ನಮ್ಮ ಮನೇಲೂ ಇವತ್ತಿದೆ. ನೈಟೆಲ್ಲ ಜಾಸ್ತಿ ನೋಡ್ತಾರೆ, ಆ ಅಡುಗೆ ಅಂತೆ ಈ ಅಡುಗೆ ಅಂತೆ, ನಾಳೆ ಏನು ವೆರೈಟಿ ಮಾಡಬೇಕು ಅಂತ. ಫೈನಲ್ ಆಗಿ ಇಳಿಸೋದು ಇದೆ. ಏ ಅಮ್ಮ ಎಲ್ಲ ಚಿತ್ರಾನ್ನ చేಸ್ತೀವಿ ಇದ್ದಾರೆ.
ಸಂಡೇ ಬಂದರೆ ಸಾಕು ಇದೊಂದು ಟಿಫನ್ ಇಳಿಸ್ಬಿಡ್ತಾರೆ ನಮ್ಮಮ್ಮ. ಯಾಕಂದರೆ ಮಧ್ಯಾಹ್ನ ಆದರೆ ನಾನ್ ವೆಜ್ ಮಾಡ್ತಾರಲ್ಲ, ಅದರಿಂದ ಯಾಕೆ ಎರಡೆರಡು ಕೆಲಸ ಅಂತೇಳಿ ಒಂದೇ ಸಲ ಟಿಫನ್ನ ಮಾಡಿಬಿಡ್ತಾರೆ. ಇನ್ನೇನು ಮಾಡೋದು ಅಂತೇಳಿ ನಾವು ಅದನ್ನೇ ತಿನ್ನಬೇಕು.
ಫ್ರೆಂಡ್ಸ್ ಇವಾಗ ಚಿತ್ರಾನ್ನ ತಿನ್ನಬೇಕು. ಮುಗ್ಗುರ್ಲ your first. ಇದು ಡೈನಿಂಗ್ ಟೇಬಲ್ ನೋಡಿ ಯಾವ ಥರ ಇಟ್ಬಿಟ್ಟಿದ್ದಾರೆ ಎಲ್ಲ ತೊಗೊಂಡ್ ಬಂದು, ಬಿಂದಿಗೆ ಅಂತೆ ಬ್ಯಾಗ್ ಅಂತೆ ಎಲ್ಲ. ಟ್ರಿಪ್ಗೆ ಹೋಗಿ ಬಂದಿದ ತಕ್ಷಣ ಎಲ್ಲ ಇಲ್ಲೇ ಇಟ್ಬಿಟ್ಟಿದ್ದಾರೆ. ಫಸ್ಟ್ ಈ ಕಡೆ ಚೇಂಜ್ ಮಾಡಿದ್ದೆ, ಈ ಕಡೆ ಚೇಂಜ್ ಮಾಡಿದ್ರೆ ಅದೇ ಥರನೇ ಇಡ್ತಾ ಇದ್ರು, ಜಾಸ್ತಿ ಜಾಸ್ತಿ ಇನ್ನು ಇದಕ್ಕಿನ್ನ ಡಬಲ್ ಇಡ್ತಾ ಇದ್ರು. ಅದರಿಂದ ಈ ಕಡೆ ಚೇಂಜ್ ಮಾಡಿದ್ರೆ ಈ ಕಡೆನೂ ಅದೇ ಥರನೇ ಇಡ್ತಾ ಇದ್ದಾರೆ. ಇವಾಗೆಲ್ಲ ಕ್ಲೀನ್ ಮಾಡ್ಕೊಳ್ಬೇಕು ನಾನು. ಫ್ರೆಂಡ್ಸ್ ನಮ್ಮ ಮನೆಯವರು ಏನೇನೋ ತಂದಿದ್ದಾರೆ, ಇವಾಗ ಓಪನ್ ಮಾಡಿ ತೋರಿಸ್ತಾ ಇದ್ದೀನಿ. ಸೀರೆಗಳನ್ನ ತಗೊಂಡ್ ಬಂದಿದ್ದಾರೆ ಫ್ರೆಂಡ್ಸ್, ಕಂಚಿಯಲ್ಲಿ ಅನ್ಕೊಳ್ತೀನಿ.
ಸೀರೆಗಳು ಏನು ದುಪ್ಪಟ್ಟನ ಗೊತ್ತಾಗ್ತಾ ಇಲ್ಲ, ತುಂಬ ಸ್ಮಾಲ್ ಇದೆ, ಚಿಕ್ಕದಾಗಿದೆ. ಲೈಟ್ ವೈಟ್ ಸೀರೆನ ದುಪ್ಪಟ್ಟನ ಗೊತ್ತಾಗ್ತಾ ಇಲ್ಲ ಇದು. ಸ್ಯಾರಿನೇ ಫ್ರೆಂಡ್ಸ್ ನೋಡಿ, ಎಲ್ಲ ತಂದಿದ್ದಾರೆ ಫ್ರೆಂಡ್ಸ್. ನೋಡಿ, ನೋಡೋದಕ್ಕೆ ಚಿಕ್ಕದಾಗಿ ಕಾಣಿಸುತ್ತೆ ನೋಡಿ, ಎಷ್ಟು ಬರುತ್ತಲ್ಲ ಪಂಚೆಗಳು ಟವಲ್ಸ್ ಕವರಲ್ಲಿ ಇಡೋ ಥರ, ಆ ಥರ ನೋಡಿ ಇಷ್ಟು ಸಿಂಪಲ್ ಆಗಿದೆ. ಓಪನ್ ಮಾಡಿ ನೋಡಿದ್ರೆ ಎಷ್ಟು ದೊಡ್ಡದಾಗಿ ಕಾಣಿಸುತ್ತೆ ನೋಡಿ. ಸೀರೆನೆ ಕಾಟನ್ ಸೀರೆ. ಮನೆಯವ್ರ ಕಾಟನ್ ಸೀರೆಗಳನ್ನ ತಂದಿದ್ದಾರೆ ಕಂಚಿಯಿಂದ.
ಆ ಥರ ಲೈಟ್ ವೈಟ್ ಸೀರೆಗಳಿಗಿಂತ ಈ ಕಾಟನ್ ಸೀರೆ ಇನ್ನೂ ಸ್ವಲ್ಪ ದೊಡ್ಡದಾಗೆ ಬಂದಿದೆ ಫ್ರೆಂಡ್ಸ್. ಬ್ಲೌಸ್ ಪೀಸ್ ನೋಡಿ ಎಲ್ಲ ದೊಡ್ಡದಾಗೆ ಕೊಟ್ಟಿದ್ದಾರೆ. ತುಂಬ ಇಷ್ಟ ಆಯಿತು ಕಾಟನ್ ಸೀರೆಗಳು. ನಾವು ವರ್ಷ ವರ್ಷನೂ ಅಷ್ಟೇ ಕಂಚಿಗೆ ಹೋದಾಗ ಏನಾದರೂ ಒಂದು ತಗೊಂಡು ಬರ್ತಾನೆ ಇರ್ತೀವಿ.
ಇದೆಲ್ಲ ಸಾಂಬ್ರಾಣಿ ಅರುಣಾಚಲಮಿಂದ ತಂದಿರೋದು ನೋಡಿ. ಇದು ಮನೆಯಲ್ಲಿ ಯೂಸ್ ಮಾಡೋದಕ್ಕೂ ಹಾಗೆ ಬಾಣಂತನಕ್ಕೆ, ಬಾಣಂತನದಲ್ಲಿ ಮಕ್ಕಳಿಗೆ ಮತ್ತು ಬಾಣಂತರಿಗೆ ಯೂಸ್ ಮಾಡೋದಕ್ಕೆ ತುಂಬ ಚೆನ್ನಾಗಿರುತ್ತೆ ನೋಡಿ. ಈ ಕಡೆ ಎಲ್ಲ ಈ ಥರ ಸಿಗಲ್ಲ ಫ್ರೆಂಡ್ಸ್. ನೋಡಿ ಇದರಲ್ಲಿ ಏನೇನೋ ಹಾಕಿದ್ದಾರೆ. ಅಲ್ಲಿ ಫೇಮಸ್ ಅರುಣಾಚಲಮಲ್ಲಿ ಇದೆಲ್ಲ ಫೇಮಸ್ ನೋಡಿ. ಇದು ಸಪ್ರೇಟ್, ಇದು ಸಪ್ರೇಟ್, ಎಲ್ಲ ಮಿಕ್ಸ್ ಮಾಡಿದ್ರೆ ತುಂಬ ಚೆನ್ನಾಗಿರುತ್ತೆ ಸ್ಮೆಲ್ ಮಾತ್ರ. ಹಾಗೆ ವಿಭೂತಿ ವಿಭೂತಿ ಮತ್ತು ಇದೆಲ್ಲ ದೇವಸ್ಥಾನದ್ದೇ ಫ್ರೆಂಡ್ಸ್. ಅರುಣಾಚಲ ಅಲ್ಲಿ ಸ್ಮೆಲ್ ಬರುತ್ತಲ್ಲ ಆ ಥರ ಅನಿಸುತ್ತೆ ನೋಡಿ, ತುಂಬ ಚೆನ್ನಾಗಿರುತ್ತೆ ನೋಡಿ. ಸ್ಮೆಲ್ ನೋಡ್ತಾ ಇದ್ರೇ ಇವಾಗಲೇ ಗಮ್ ಅಂತ ಬರ್ತಾ ಇರುತ್ತೆ, ಇನ್ನು ಹಾಕಿದ್ರೆ ಇನ್ನೂ ಚೆನ್ನಾಗಿರುತ್ತೆ ಫ್ರೆಂಡ್ಸ್. ಇದರಲ್ಲಿ ಸಾಂಬ್ರಾಣಿ ಇದೆಯಲ್ಲ, ನಾವು ಲಾಸ್ಟ್ ಇಯರ್ ಅಲ್ಲದೆ ತ್ರೀ ಇಯರ್ಸ್ ಬ್ಯಾಕ್ ನಾವು ಅರುಣಾಚಲಂಗೆ ಹೋಗಿದ್ವಿ. ಆವಾಗ ನಾವು ಸಾಂಬ್ರಾಣಿ ತೊಗೊಂಡು ಬಂದಿದ್ದು. ನಮಗೆ ಒಂದು ವರ್ಷ ಬಂತು ಫ್ರೆಂಡ್ಸ್. ಅದನ್ನು ಅದನ್ನು ಸ್ವಲ್ಪ ಸ್ವಲ್ಪನೇ ಅಲ್ವಾ, ನಾವು ವಾರಕ್ಕೆ ಎರಡು ಸಲ ಹಾಕ್ತಾಯಿದ್ವಿ ಸಾಂಬ್ರಾಣಿನ. ತುಂಬ ಅಂದರೆ ತುಂಬ ಸ್ಮೆಲ್ ಚೆನ್ನಾಗಿ ಬರ್ತಾಯಿತ್ತು ಫ್ರೆಂಡ್ಸ್. ಇವಾಗ ನಮ್ಮ ಮನೆಯವ್ರು ತಂದಿದ್ದಾರೆ. ಇದು ಒಂದು ವರ್ಷ ಬರುತ್ತೆ ನಮಗೆ, ಇಲ್ಲಾಂದರೆ ಒಂದು ಹ್ಞೂ ಸ್ವಲ್ಪ ಸ್ವಲ್ಪನೇ ಹಾಕಿದ್ರೆ ಒಂದು ವರ್ಷ ಬರುತ್ತೆ ಫ್ರೆಂಡ್ಸ್. ಜಾಸ್ತಿ ಜಾಸ್ತಿ ಆಗುತ್ತೆ ಒಂದು ಆರು ತಿಂಗಳು ಬರುತ್ತೆ ಅಷ್ಟೇ. ಇವಾಗ ನಮ್ಮ ಮನೆಯವ್ರು ಸಾಂಬ್ರಾಣಿ ತಂದಿದ್ದಾರೆ. ಇವಾಗೆಲ್ಲ ಎತ್ತಿಟ್ಬಿಟ್ಟು ನೆಕ್ಸ್ಟ್ ಇವತ್ತು ಸಂಡೇ ಅಲ್ವಾ, ಸ್ವಲ್ಪ ನೋಡಿ ಹೇರೆಲ್ಲ ಹೇಗಾಗಿದೆ, ಸ್ವಲ್ಪ ಹೇರ್ ಕೇರ್ ರೊಟೀನ್ ಮಾಡ್ಕೊಳ್ಬೇಕು. ಸ್ವಲ್ಪ ಎಣ್ಣೆ ಇಡಬೇಕು. Weekly once time two times ಎಣ್ಣೆನ ಇಡ್ತೀವಿ ಮಕ್ಕಳಿಗೆ.
ಫ್ರೆಂಡ್ಸ್, ಇವಾಗ ಹೇರ್ ಕೇರ್ ರೊಟೀನ್ ಮಾಡ್ಕೊಳ್ಬೇಕು. ನಾನು ಯಾವ ಥರ ಆಯಿಲ್ನ ಪ್ರಿಪೇರ್ ಮಾಡ್ಕೊಳ್ತೀನಿ ಅಂತ ನಿಮಗೆ ತಿಳಿಸ್ಕೊಡ್ತೀನಿ. ಮೊದಲನೇದಾಗಿ ನಾನಿಲ್ಲಿ ಆಲೋವೆರಾನ ಕಟ್ ಮಾಡ್ಕೊಳ್ತಾ ಇದ್ದೀನಿ. ನಾವು ಬೆಳೆಸಿರೋ ಆಲೋವೆರಾ ನೋಡಿ, ಪಾಟಲ್ಲಿ ಬೆಳೆಸಿದ್ದೀವಿ. ಇದು ತುಂಬ ದೊಡ್ಡದಾಗ್ಬಿಟ್ಟು ಈ ಥರ ಎಲ್ಲ ಬಂದುಬಿಟ್ಟಿದೆ. ಬೇರೆ ಪಾಟಲ್ಲಿ ಇಡಬೇಕು. ಸಾಕಿಷ್ಟು ಇವಾಗಿರೋ ಎಣ್ಣೆಗೆ ಸಾಕಿಷ್ಟು. ಇದು ಕ್ಲೀನಾಗಿ ಕ್ಲೀನ್ ಮಾಡಿಕೊಂಡು ಆ ಚಿಕ್ಕ ಚಿಕ್ಕ ಪೀಸಾಗಿ ಹಚ್ಕೊಂಡು, ಇದು ಮೆಂತ್ಯ ಕಾಳು, ಒಂದು ಈರುಳ್ಳಿ, ಮತ್ತು ಇದು ಆಮ್ಲ, ಒಂದು ಐದರಿಂದ ಆರು ಬೆಳ್ಳುಳ್ಳಿ, ಹಾಗೆ ಇದು ಆಲೋವೆರಾ. ಸ್ವಲ್ಪ ಕರ್ಬೇವಿನ ಸೊಪ್ಪು ಹಾಕಬೇಕು. ತರಕ್ಕೆ ಹೋಗಿದ್ದಾರೆ ನಮ್ಮಮ್ಮ, ಆದ್ದರಿಂದ ಸುಮ್ಮನಾದೆ. ಯಾಕಂದರೆ ಲಾಸ್ಟ್ ಟೈಮ್ ಮಾಡಿದ್ದು ಫುಲ್ ಖಾಲಿ ಹೋಗ್ಬಿಡುತ್ತೆ, ಇದ್ದಾಗಿದ್ದಾಗ ಸ್ವಲ್ಪ ಮಾಡ್ಕೊಬಿಡ್ತೀನಿ ಅದರಿಂದ.
ಈ ಎಣ್ಣೆನ ಯಾವ ಥರ ಪ್ರಿಪೇರ್ ಮಾಡ್ಕೊಳ್ಳೋದು ಅಂತ ಹೇಳಿ ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ. ಮೊದಲನೇದಾಗಿ ಕೊಬ್ಬರಿ ಎಣ್ಣೆ ಹಾಗೆ ಹಳ್ಳೆಣ್ಣೆನ ಒಂದು ಬಾಣಲಿಯಲ್ಲಿ ಹಾಕಿ ಸ್ಟವ್ ಮೇಲೆ ಇಟ್ಕೊಳ್ಬೇಕು. ಸ್ವಲ್ಪ ಬೆಚ್ಚಗಾಗ್ತಾ ಇದ್ದಂಗೆನೆ ನಾವಿಲ್ಲಿ ಏನೇನು ಹಚ್ಚಿಟ್ಕೊಂಡಿದ್ದೀವೋ ಎಲ್ಲಾನು ಎಣ್ಣೆ ಒಳಗಡೆ ಹಾಕ್ಕೊಳ್ಬೇಕು. ಇವೆಲ್ಲನೂ ಡೀಪ್ ಫ್ರೈ ಆಗೋವರೆಗೂ ಚೆನ್ನಾಗಿ ಕುದಿಸ್ಕೊಳ್ಬೇಕು ಫ್ರೆಂಡ್ಸ್. ಎಣ್ಣೆಯಲ್ಲಿ ನೋಡಿ ಈ ಥರ ಗ್ರೀನ್ ಕಲರ್ ಇದೆಯಲ್ವಾ, ಅದೆಲ್ಲ ಸ್ವಲ್ಪ ಬಾಡೋ ಥರ ಆಗೋಗ್ಬಿಡ್ಬೇಕು. ಆ ಥರ ಚೆನ್ನಾಗಿ ಕುದಿಸ್ಕೊಳ್ಬೇಕು ಎಣ್ಣೆಯಲ್ಲೇನೆ. ಇದು ಯಾಕೆ ನಾವು ಎಣ್ಣೆನ ಈ ಥರ ಎಲ್ಲ ಮಾಡ್ಕೊಂಡು ಹಚ್ಕೊಳ್ಬೇಕು ಅಂದರೆ, ನಮಗೆ ಹೇರ್ ಫಾಲ್ ಆಗ್ತಾ ಇರುತ್ತೆ, ಹಾಗೆ ಡ್ಯಾಂಡ್ರಫ್ ಜಾಸ್ತಿ ಇರುತ್ತೆ, ಅಂಥವ್ರಿಗೆ ಇದು ಬೆಸ್ಟ್ ಸೊಲ್ಯೂಷನ್ ಅಂತಲೇ ಹೇಳ್ಬೋದು ಫ್ರೆಂಡ್ಸ್. ಈ ಥರ ವಾರಕ್ಕೆ ಎರಡು ಸಲ ಹಚ್ಕೊಳ್ಳೋದ್ರಿಂದ ಹೇರ್ ಫಾಲ್ ಕಮ್ಮಿ ಆಗುತ್ತೆ, ಹಾಗೆ ಡ್ಯಾಂಡ್ರಫು ಕಮ್ಮಿ ಆಗುತ್ತೆ. ಸ್ಟವ್ನ ಮೀಡಿಯಂ ಫ್ಲೇಮ್ನಲ್ಲೇ ಇಟ್ಟು ಚೆನ್ನಾಗಿ ಕುದಿಸ್ಕೊಳ್ಬೇಕು ಎಣ್ಣೆಯಲ್ಲಿ.
ಫ್ರೆಂಡ್ಸ್, ಇವಾಗ ನಮ್ಮಮ್ಮ ಅಡುಗೆನ ಮಾಡ್ತಾ ಇದ್ದಾರೆ. ಮಧ್ಯಾಹ್ನ ಎರಡು ಗಂಟೆ ಆಗಿದೆ. ಇವಾಗ ತಿನ್ನಬೇಕಾಗಿತ್ತು, ಬಟ್ ಎಲ್ಲರೂ ಇವತ್ತು ಲೇಟಾಗಿ ಎದ್ದಿದ್ದೀವಿ. ತಿಂಡಿನೇ ಲೇಟಾಗಿ ತಿಂದ್ವಲ್ಲ, ಅದರಿಂದ ನಿಧಾನವಾಗೇ ಮಾಡೋಣ ಅಂತೇಳಿ ಸುಮ್ಮನಾದ್ವಿ. ಇವಾಗ ನಮ್ಮಮ್ಮ ನಾಟಿ ಕೋಳಿ ಸಾಂಬಾರು ಮಾಡ್ತಾ ಇದ್ದಾರೆ. ನಮ್ಮಮ್ಮ ಯಾವ ಥರ ಮಾಡ್ತಾರೆ ಅಂತೇಳಿ ನಿಮಗೆ ತಿಳಿಸ್ಕೊಡ್ತೀನಿ, ಬನ್ನಿ ನೋಡೋಣ. ನೋಡಿ, ಈರುಳ್ಳಿ ಹಾಗೆ ಬೆಳ್ಳುಳ್ಳಿನ ಚೆನ್ನಾಗಿ ಹುರ್ಕೊಳ್ತಾ ಇದ್ದಾರೆ ಎಣ್ಣೆಯಲ್ಲಿ. ಹಾಗೆ ಸ್ವಲ್ಪ ಚಕ್ಕೆ ಲವಂಗನೆಲ್ಲ ಹಾಕ್ಕೊಂಡಿದ್ದಾರೆ. ಅದ್ರ ಜೊತೆ ಸ್ವಲ್ಪ ಒಣಮೆಣ್ಸಿನ್ಕಾಯಿ ಹಾಕ್ಕೊಂಡು ಹುರ್ಕೊಳ್ತಾ ಇದ್ದಾರೆ.
ಒಣಮೆಣ್ಸಿನ್ಕಾಯಿ ಎಲ್ಲ ಫ್ರೈ ಮಾಡ್ಕೊಂಡಿದ್ದಾದ್ಮೇಲೆ ನಾವಿಲ್ಲಿ ಒಂದು ಟೊಮೊಟೊ ಹಾಗೆ ಕಾಯಿ ತುರಿನ ಹಾಕ್ಕೊಂಡಿದ್ದಾರೆ ನಮ್ಮಮ್ಮ. ನೋಡಿ, ಈ ಥರ ಕಾಯಿ ತುರಿನ ಎಲ್ಲ ಹಾಕೊಂಡ್ಮೇಲೆ ಫ್ರೈ ಮಾಡ್ಕೊಳ್ಬೇಕು.
ಅವೆಲ್ಲ ಹೋಗವೆ, ಓನರ್ ತಿರ್ಗಿ ಉಟ್ಕೊಂಡು ಕೊಡಿಸ್ಬೇಕು.
ಹಾಗೆ ಸ್ಟವ್ನ ಆಫ್ ಮಾಡಿಟ್ಕೊಂಡು ಧನಿಯಾ ಪುಡಿನ ಹಾಕ್ಕೊಳ್ತಾ ಇದ್ದಾರೆ.
ಹೋಗ ಮಾಕ ಎಲ್ಲ ಹೋಗಿಲ್ಲ ಅವರೆಲ್ಲ. ಏನೋ ಅಂಟು ಅಂಟಾಕೊಡೋದು ಎಲ್ಲ ಹೋಗಿಲ್ಲ.
ಧನಿಯಾ ಪುಡಿನ ಸ್ಟವ್ ಆಫ್ ಮಾಡ್ಕೊಂಡೇ ಹಾಕ್ಕೊಳ್ಳಿ, ಯಾಕಂದ್ರೆ ಸ್ಟಾರ್ಟಿಂಗಲ್ಲಿ ಹಾಕೋಬಿಟ್ರೆ ಸ್ವಲ್ಪ ಸೀದೋಗೋ ಥರ ಸ್ಮೆಲ್ ಬರ್ತಾ ಇರುತ್ತೆ.
ಆಯ್ತು.
ಆದ್ರಿಂದ ಎಲ್ಲ ಹುರ್ಕೊಂಡಾದ್ಮೇಲೆ ಸ್ಟವ್ನ ಆಫ್ ಮಾಡ್ಕೊಂಡು ಧನಿಯಾ ಪುಡಿನ ಹಾಕ್ಕೊಳ್ಳಿ.
ಸಾಂಬಾರು.
ನಾಟಿ ಕೋಳಿ ಸಾರು.
ಇನ್ನೊಂದು ಕಡೆ ಎಣ್ಣೆ ಇಟ್ಟಿದ್ದೀನಿ, ಒಂದು ಕಡೆ ಕಾಫಿ ಇಟ್ಟಿದ್ದೀನಿ, ಇನ್ನೊಂದು ಕಡೆ ಅಡುಗೆಗೆ ರೆಡಿ ಮಾಡ್ಕೊಳ್ತಾ ಇದ್ದೀವಿ.
ಈರುಳ್ಳಿ ಎಲ್ಲ ಫ್ರೈ ಆದಮೇಲೆ ಚಿಕನ್ನ ಹಾಕ್ಕೊಂಡಿದ್ದಾರೆ. ಅದ್ರ ಜೊತೆ ಇವಾಗ ಸ್ವಲ್ಪ ಅರಿಶಿನ ಪುಡಿ ಹಾಗೆ ಉಪ್ಪನ್ನ ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಳ್ತಾ ಇದ್ದಾರೆ.
ಏನು ವಿಸಿಲಮ್ಮ? ಏಳು ಏಳು ವಿಸಿಲ್ ಫ್ರೆಂಡ್ಸ್, ಇದು ಏಳು ವಿಸಿಲ್ ಬರಬೇಕು. ಇನ್ನು ಒಂದು ಕಡೆ ನಮ್ದು ಎಣ್ಣೆ ರೆಡಿಯಾಗಿದೆ ನೋಡಿ. ಈ ಥರ ಚೆನ್ನಾಗಿ ಎಲ್ಲ ಎಣ್ಣೆಯಲ್ಲಿ ಈ ಥರ ಆಗಿರ್ಬೇಕೆಲ್ಲನೂ. ಇವಾಗ ಎಣ್ಣೆ ಆಗಿದೆ, ಇದು ಒಂದು ಬಟ್ಲಿಗೆ ಸೋದಿಸ್ಕೊಳ್ಬೇಕು. ಫ್ರೆಂಡ್ಸ್, ಮಳೆ ಜೋರಾಗಿ ಬರ್ತಾ ಇದೆ. ಇಶಿಕಾ ಅಂಬ್ರೆಲ್ಲ కాలనికి నాకు నూనె పెట్టుకో, అంబ్రెల్లా ఇస్తాను పడతాడు.
ಮಕ್ಳಿಬ್ಬರಿಗೂ ಎಣ್ಣೆ ಇಟ್ಟಿದ್ದೀನಿ ಫ್ರೆಂಡ್ಸ್. ವಾರಕ್ಕೆ ಎರಡು ಸಲ ಇಟ್ಟರೆ ಸಾಕಾಗುತ್ತೆ, ಯಾವಾಗಲೂ ಏನು ಬೇಕಾಗಿಲ್ಲ. ವಾರಕ್ಕೆ ಎರಡು ಸಲ ಮಕ್ಳಿಗೂ ನೀವು ಇಟ್ಕೊಂಡ್ರೆ ಸಾಕಾಗುತ್ತೆ. ಇಲ್ಲಿ ನಾನು ಸಹ ಇಟ್ಕೊಳ್ತಾ ಇದ್ದೀನಿ. ನಾನು ಸಂಡೇ ಬಂದರೆ ಸಾಕು ಆ ಎಣ್ಣೆನ ಇಟ್ಕೊಳ್ತಾನೆ ಇರ್ತೀನಿ. ಒಂದೊಂದು ಟೈಮಲ್ಲಿ ಎಲ್ಲಾದರೂ ಫಂಕ್ಷನ್ಗೆ ಹೋಗ್ಬೇಕಂದ್ರೆ, ಔಟ್ಸೈಡ್ ಹೋಗ್ಬೇಕಂದ್ರೆ ಮಾತ್ರ ಸಂಡೇ ಹೊತ್ತು ಇಟ್ಕೊಳ್ಳಲ್ಲ. ಬೇರೆ ಟೈಮ್ ಬಂದರೆ ಸಂಡೇಯಲ್ಲಿ ಇಟ್ಕೊಂಡೇ ಇಟ್ಕೊತೀನಿ. ಇವಾಗ ಆಯಿಲ್ನ ಇಟ್ಕೊಂಡಿದ್ದಾಗಿದೆ, ಚೆನ್ನಾಗಿ ಮಸಾಜ್ ಮಾಡಿಕೊಂಡು ಇವಾಗ ಇದು ಮಾಡ್ಕೊಳ್ತಾ ಇದ್ದೀನಿ, ಕ್ಲಿಪ್ ಹಾಕೊಳ್ತಾ ಇದ್ದೀನಿ.
ಫ್ರೆಂಡ್ಸ್, ಇವಾಗ ಎಣ್ಣೆ ಹಚ್ಕೊಂಡಿದ್ದಾಯಿತು. ಇವಾಗ ಎಣ್ಣೆ ಹಚ್ಕೊಂಡಿದ್ದಾಯಿತು. ಸ್ವಲ್ಪ ಬಟ್ಟೆ ಇದ್ದಾವೆ, ಬಟ್ಟೆ ಎಲ್ಲ ಮಡಚಿಡಬೇಕು. ಸಂಡೇ ಅಂದರೆ ಸ್ವಲ್ಪ ಜಾಸ್ತಿನೇ ಕೆಲಸ ಇರುತ್ತೆ ಮಾಮೂಲಿ ಟೈಮ್ಗಿಂತ. ಇವಾಗ ನಿನ್ನೆನೇ ಒಣಗಾಕಿದ್ದೆ, ಅವೆಲ್ಲ ಚೆನ್ನಾಗಿ ಆರಿದ್ದಾವೆ. ಇವಾಗೆಲ್ಲ ಬಟ್ಟೆಗಳನ್ನೆಲ್ಲ ಮಡಚಿ ಎತ್ತಿಡಬೇಕು. ಹಾಗೆ ಇನ್ನು ನಾಳೆ ಸೋಮವಾರ, ಇನ್ನು ನಮ್ಮ ಮನೆಯವ್ರಿಗೆ ಆಫೀಸ್ಗೆ ಮತ್ತು ಮಕ್ಳಿಗೆ ಸ್ಕೂಲ್ಗೆಲ್ಲ ಬಟ್ಟೆಗಳನ್ನೆಲ್ಲ ಐರನ್ ಮಾಡಬೇಕು, ಅದೊಂದು ಕೆಲಸ ಇದೆ. ಫ್ರೆಂಡ್ಸ್, ಇವಾಗೆಲ್ಲ ಕ್ಲೀನ್ ಆಯಿತು ನೋಡಿ. ಆವಾಗಲೆಲ್ಲ ಮೆಸ್ಸಿ ಮೆಸ್ಸಿಯಾಗಿತ್ತು, ಇವಾಗೆಲ್ಲ ಕ್ಲೀನ್ ಮಾಡಿ ಮಂಚದ ಮೇಲೆ ಎಲ್ಲ. ಫ್ರೆಂಡ್ಸ್, ಇದು ಸಾಂಬಾರು ರೆಡಿಯಾಗಿದೆ ನೋಡಿ, ನಾಟಿ ಕೋಳಿ ಸಾಂಬಾರು. ನಮ್ಮನೇಲಿ ತುಂಬ ಇಷ್ಟ ನಮ್ಮ ಮನೆಯವ್ರಿಗೆ ಸಾಂಬಾರು. ಇದು ನಾಟಿ ಕೋಳಿ ಸಾಂಬಾರು. ಇದು ಚಿಕನ್ ಫ್ರೈ. ಮೆಂತ್ಯ ಬರುತ್ತಲ್ಲ, ಮೆಂತ್ಯ ಸೊಪ್ಪಲ್ಲಿ ಚಿಕನ್ ಫ್ರೈ ಮಾಡಿದ್ದಾರೆ. ಇದು ಮೆಂತ್ಯ ಸೊಪ್ಪಿನ ಚಿಕನ್ ಫ್ರೈ. ಇನ್ನು ಒಂದು ಕಡೆ ಮುದ್ದೆ, ಇದು ರೈಸು.
ಇನ್ನು ಕೆಲಸಗಳನ್ನೆಲ್ಲ ಮುಗಿಸ್ಕೊಂಡು ಇವಾಗ ಊಟ ಮಾಡ್ಕೊಳ್ತಾ ಇದ್ದೀನಿ ಫ್ರೆಂಡ್ಸ್. ನಾನು ಊಟ ಮಾಡೋ ಅಷ್ಟರಲ್ಲಿ ನಾಲ್ಕೂವರೆ ಆಗಿದೆ, ಸಾಯಂಕಾಲ ಆಗಿದೆ. ಇನ್ನು ಇವಾಗ ಊಟ ಮಾಡಿ ಪಾತ್ರೆಗಳೆಲ್ಲ ಕ್ಲೀನ್ ಮಾಡ್ಕೊಳ್ಬೇಕು.
ಫ್ರೆಂಡ್ಸ್, ಊಟ ಎಲ್ಲ ಮುಗೀತು. ಇನ್ನೇನೆಲ್ಲ ಕ್ಲೀನ್ ಮಾಡ್ಕೊಳ್ಬೇಕು, ಪಾತ್ರೆಗಳಿದ್ದಾವೆ ಎಲ್ಲ ಕ್ಲೀನ್ ಮಾಡ್ಕೊಳ್ಬೇಕು. ಸಂಡೇ ಅಂದರೆ ಸ್ವಲ್ಪ ಫ್ರೀ ಮಾಡ್ಕೊಳ್ಳೋಣ ಅಂದರೆ ಫ್ರೀನೇ ಸಿಗೋದಿಲ್ಲ, ಬರೀ ಕೆಲಸನೇ ಇರುತ್ತೆ ಸಂಡೇ ಪೂರ್ತಿ. ನೋಡಿದ್ರಲ್ಲ ಇವತ್ತಿನ ವ್ಲಾಗ್ನ. ಈ ವ್ಲಾಗ್ ನಿಮಗೆ ಇಷ್ಟ ಆಗಿದೆ ಅಂತಲೇ ಅಂದ್ಕೊಳ್ತಾ ಇದ್ದೀನಿ. ಇಷ್ಟ ಆಗಿದ್ರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಬಾಯ್.